ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಶ್ರೇಯಾ ಗ್ರಾಹಕರೊಬ್ಬರು ನೀಡಿದ ವಿಳಾಸಕ್ಕೆ ಕೇಕ್ ಡೆಲಿವರಿ ಮಾಡಲು ಹೊರಟಳು. ಗೂಗಲ್ ಮ್ಯಾಪ್ನ ಸಹಾಯದಿಂದ ಅರ್ಧ ಗಂಟೆಯೊಳಗೆ ಆ ವಿಳಾಸದಲ್ಲಿದ್ದ ಜಾಗವನ್ನು ತಲುಪಿದಳು. ತದನಂತರ ಆ ನಂಬರ್ಗೆ ಕರೆ ಮಾಡಿದವಳು, ಹಲೋ ಸರ್, ನಾನು ಅಮ್ಮಾಸ್ ಬೇಕರಿಯಿಂದ ಕರೆ ಮಾಡ್ತಿದ್ದೇನೆ. ನೀವು ಬೆಳಗ್ಗೆ ಕರೆ ಮಾಡಿ ಒಂದು ಬರ್ತ್ಡೇ ಕೇಕ್ಗೆ ಆರ್ಡರ್ ಮಾಡಿದ್ರಲ್ವಾ ಎಂದು ಕೇಳಿದಳು. ಹಾಂ, ಎಸ್ ಎಸ್, ಎಷ್ಟು ಹೊತ್ತಿಗೆ ಡೆಲಿವರಿ ಮಾಡ್ತೀರಾ ಎಂದು ಆ ಕಡೆ ಫೋನಿನಲ್ಲಿದ್ದ ವ್ಯಕ್ತಿ ಪ್ರಶ್ನಿಸಿದರು. ಸರ್, ನಾನು ಈಗಾಗಲೇ ನಿಮ್ಮ ಮನೆ ಗೇಟಿನ ಮುಂದೆ ನಿಂತಿದ್ದೇನೆ. ನಿಮ್ಮ ಮನೆಯಲ್ಲಿ ನಾಯಿ ಇದೆ, ಅದಕ್ಕೆ ಎಂದವಳು ಮಾತು ನಿಲ್ಲಿಸಿದಾಗ ಆ ವ್ಯಕ್ತಿ, ಹಾಂ ಅರ್ಥ ಆಯಿತು, ನಾಯಿ ಅಂದರೆ ಭಯ ಅಲ್ವಾ, ಆದರೆ ನೀವು ಒಳಗಡೆ ಬರ್ಬೋದು. ನಾವು ನಮ್ಮ ಸಿಂಬನನ್ನು ಗೂಡಿನಿಂದ ಹೊರಗೆ ಬಿಟ್ಟಿಲ್ಲ, ನೀವು ನಿರ್ಭೀತಿಯಿಂದ ಒಳಗೆ ಬರಬಹುದು ಎಂದ ವ್ಯಕ್ತಿ ಕರೆ ತುಂಡರಿಸಿದರು. ಶ್ರೇಯಾಳಿಗೆ ನಾಯಿ ಎಂದರೆ ಇಷ್ಟವಿರದೇ ಏನಿಲ್ಲ, ಆದರೆ ದೂರದಿಂದ ಅದರ ಆಟವನ್ನು ನೋಡಿ ಆನಂದಿಸುವಳು. ಹತ್ತಿರದಿಂದ ನೋಡಲು ಅದೆಲ್ಲಿ ಕಚ್ಚಿಬಿಡುವುದೋ ಎಂಬ ಭಯ. ಅವಳು ಶಾಲೆಯಲ್ಲಿ ಓದುತ್ತಿರುವ ಸಮಯದಲ್ಲಿ ಅವಳ ಗೆಳತಿಯೊಬ್ಬಳು ನಾಯಿ ಬಗ್ಗೆ ಹೇಳಿ ಶ್ರೇಯಾಳ ಮನದಲ್ಲಿ ಭಯವನ್ನು ಸೃಷ್ಟಿಸಿದ್ದಳು. ನಾಯಿ ಕ್ರೂರ ಪ್ರಾಣಿ ಎಂದು, ಅದು ತನ್ನ ಸಹೋದರನಿಗೆ ಕಚ್ಚಿ ಅವನು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವನೆಂದು ಹೇಳಿದ್ದಳು. ಆದರೆ ಅಸಲಿಗೆ ಅವಳ ಸಹೋದರ ಬೀದಿ ನಾಯಿಗೆ ಕಲ್ಲು ಎಸೆದಿದ್ದಕ್ಕೆ ಅದು ಕಚ್ಚಿತ್ತು. ಆದರೆ ಆ ವಿಷಯವನ್ನು ಅವಳು ಬಹಿರಂಗಗೊಳಿಸಲಿಲ್ಲ. ಅಂದಿನಿಂದ ಶ್ರೇಯಾಳ ಮನಸ್ಸಿನಲ್ಲಿ ನಾಯಿ ಬಗ್ಗೆ ಭಯ. ಆದರೆ ಕೆಲವೊಮ್ಮೆ ಯಾರಾದರೂ ನಾಯಿ ಮರಿಯೊಂದಿಗೆ ಆಟವಾಡುವುದನ್ನು ಕಂಡಾಗ ದೂರದಿಂದ ನಿಂತು ಅದನ್ನು ನೋಡಿ ಆಸ್ವಾದಿಸುತ್ತಿದ್ದಳು. ನಾಯಿ ಮರಿ ಎಷ್ಟು ಮುದ್ದು ಎಂದು ಅವಳಿಗೆ ಅನಿಸದೇ ಇರಲಿಲ್ಲ. ಆದರೆ ತಕ್ಷಣವೇ ಗೆಳತಿ ಹೇಳಿದ ಕತೆ ನೆನಪಿಗೆ ಬಂದು ಅಲ್ಲಿಂದ ದೂರ ಹೋಗುತ್ತಿದ್ದಳು. ನಾಯಿ ಗೂಡಿನಲ್ಲಿದೆ ಎಂದು ಹೇಳಿದ್ರಲ್ವಾ, ಇನ್ನೂ ಭಯವಿಲ್ಲ ಎಂದು ಮನಸ್ಸಲ್ಲೇ ಅಂದುಕೊಂಡವಳು ಧೈರ್ಯದಿಂದಲೇ ಗೇಟು ತೆರೆದಳು. ಅಷ್ಟರಲ್ಲಿ ಸಿಂಬ ಜೋರಾಗಿ ಬೊಗಳಿತು. ಸ್ವಲ್ಪ ಭಯವಾದರೂ ನಾಯಿ ಗೂಡಿನಲ್ಲಿದೆ ಎಂದು ತನಗೆ ತಾನೇ ಧೈರ್ಯ ಹೇಳಿ ಮುಂದಕ್ಕೆ ಸಾಗಿದಳು. ಮನೆಯ ಮುಂದೆ ವಿವಿಧ ಬಗೆಯ ರಂಗು ರಂಗಿನ ಹೂಗಳು ಅರಳಿ ನಿಂತಿದ್ದವು. ಶ್ವೇತವರ್ಣದ ಹಾಗೂ ಕೆಂಬಣ್ಣದ ದಾಸವಾಳ, ಹಳದಿ ಕೆಂಪು ಕಿತ್ತಳೆ ಬಣ್ಣದ ಗುಲಾಬಿ, ಅದರ ಜೊತೆಗೆ ಹಳದಿ ಬಣ್ಣದ ಸೇವಂತಿಗೆ, ಕರವೀರ, ಶ್ವೇತವರ್ಣದ ಸದಾಪುಷ್ಪ. ಸುಂದರವಾದ ಹೂದೋಟವನ್ನು ನೋಡಿ ಬಾಹ್ಯ ಪ್ರಪಂಚದ ಪರಿವೇ ಇಲ್ಲದಂತೆ ನಿಂತಿದ್ದಳು ಶ್ರೇಯಾ. ತದನಂತರ ಅವಳ ದೃಷ್ಟಿ ಮನೆಯ ಕಡೆಗೆ ಹರಿಯಿತು. ಮನೆ ತುಂಬ ದೊಡ್ಡದಾಗಿಯೂ ಅಲ್ಲದೆ ಚಿಕ್ಕದಾಗಿಯೂ ಅಲ್ಲದೆ ತುಂಬ ಸುಂದರವಾಗಿತ್ತು. ಎಡಭಾಗದಲ್ಲಿ ಕುಳಿತುಕೊಳ್ಳಲು ಕಲ್ಲು ಬೆಂಚು ಹಾಗೂ ಅದರ ಮುಂದೆ ಟೀ ಅಥವಾ ಕಾಫಿ ಇಡಲು ಒಂದು ಟೀಪಾಯ್. ಅಲ್ಲಿ ಕುಳಿತರೆ ಹೂದೋಟ ಕಾಣುತ್ತಿತ್ತು. ಎಲ್ಲವನ್ನು ನೋಡಿ ಸಂತೋಷದಿಂದ ಬೆರಗಾದಳು. ಅಷ್ಟರಲ್ಲಿ ಎಪ್ಪತ್ತರ ಆಸುಪಾಸಿನ ವ್ಯಕ್ತಿಯೊಬ್ಬರು ಮನೆಯಿಂದ ಹೊರಬಂದರು.
ಕೇಕ್ ಡೆಲಿವರಿ ಮಾಡಲು ಬಂದಿದ್ದು ನೀವೇ ತಾನೇ ಎಂದು ನಾರಾಯಣ್ರವರು ಕೇಳಿದಾಗ ತನ್ನದೇ ಲೋಕದಲ್ಲಿ ವಿಹರಿಸುತ್ತಿದ್ದವಳು ಬಾಹ್ಯ ಪ್ರಪಂಚಕ್ಕೆ ಮರಳಿದಳು. ವಯಸ್ಸಾದ ವ್ಯಕ್ತಿ ತನಗೆ ಗೌರವ ಕೊಟ್ಟು ಬಹುವಚನದಿಂದ ಮಾತನಾಡಿಸಿದ್ದು ಅವಳಲ್ಲಿ ಸಂಕೋಚವನ್ನುಂಟು ಮಾಡಿತ್ತು. ಫೋನಲ್ಲಿ ಮಾತನಾಡುವಾಗ ಆ ವ್ಯಕ್ತಿಗೆ ಇಷ್ಟು ವಯಸ್ಸಾಗಿರಬಹುದೆಂದು ಅವಳು ಊಹಿಸಿರಲಿಲ್ಲ. ನಾನು ನಿಮಗಿಂತ ತುಂಬ ಚಿಕ್ಕವಳು ತಾತ ಎಂದವಳು ನಾಲಗೆ ಕಚ್ಚಿ, ಸಾರಿ ಸರ್, ನೀವು ನನ್ನನ್ನು ನೀನು ಎಂದು ಕರೆಯಬಹುದು, ನೀವು ಎನ್ಬೇಡಿ, ನನಗೆ ಮುಜುಗರವಾಗುತ್ತದೆ ಎಂದಾಗ, ತಾತ ಅಂದೆ ನೋಡು, ಇನ್ನು ನೀನು ನನ್ನ ಮೊಮ್ಮಗಳೇ ಎಂದವರು ನಕ್ಕು, ನಿನ್ನ ಹೆಸರೇನಮ್ಮ ಎಂದು ಕೇಳಿದರು. ಅವಳು ಶ್ರೇಯಾ ಎಂದು ಉತ್ತರಿಸಿದಳು. ತದನಂತರ ಅವರು, ವಸುಧಾ ಇಲ್ಬಾ, ಯಾರು ಬಂದಿದ್ದಾರೆ ನೋಡು ಎಂದು ತಮ್ಮ ಪತ್ನಿಯನ್ನು ಕರೆದರು. ಅವರು ಅಪರಿಚಿತಳಾದ ಶ್ರೇಯಾಳನ್ನು ಕಂಡು ಪತಿಯ ಕಡೆಗೆ ನೋಡಿ ಕಣ್ಣಿನಲ್ಲೇ ಯಾರು ಎಂದು ಕೇಳಿದರು. ಇವಳು ಇವತ್ತಿಂದ ನಮ್ಮ ಮೊಮ್ಮಗಳು ಎಂದರು ನಾರಾಯಣ್ರವರು. ವಸುಧಾರವರು ಮತ್ತು ಶ್ರೇಯಾ ಅವರ ಮಾತು ಕೇಳಿ ಪರಸ್ಪರ ಮುಖ ಮುಖ ನೋಡಿಕೊಂಡರು. ರೀ, ನೀವೇನು ಹೇಳ್ತಿದ್ದೀರಾ? ಈ ಹುಡುಗಿ ನಮ್ಮ ಮೊಮ್ಮಗಳ, ಇದು ಹೇಗೆ ಸಾಧ್ಯ ಎಂದು ತಮ್ಮ ಪತಿಯನ್ನು ಪ್ರಶ್ನಿಸಿದರು ವಸುಧಾರವರು. ರಕ್ತ ಸಂಬಂಧ ಇದ್ದವರೇ ಸಂಬಂಧಿಕರಾಗಬೇಕೆಂದಿಲ್ಲ. ಈ ಮಗು ನನ್ನನ್ನು ಪ್ರೀತಿಯಿಂದ ತಾತ ಎಂದು ಕರೆದಳು. ಆ ಕ್ಷಣದಿಂದ ಇವಳು ನನ್ನ ಮೊಮ್ಮಗಳು ಎಂದು ನಿರ್ಧರಿಸಿದೆ. ನಿನಗೇನಾದರೂ ತೊಂದರೆ ಇದೆಯಾ ಎಂದು ಮರುಪ್ರಶ್ನಿಸಿದಾಗ, ಖಂಡಿತ ನನಗೇನು ತೊಂದರೆ ಇಲ್ಲ ರೀ, ಒಬ್ಬ ಅಪರಿಚಿತ ಹುಡುಗಿಯನ್ನು ಮೊಮ್ಮಗಳು ಅಂದ್ರಲ್ವಾ, ನನ್ನ ವಿಷಯ ಬಿಡಿ, ಆ ಮಗುಗೆ ನಮ್ಮ ಬಗ್ಗೆ ಏನನಿಸಿರಬಹುದು ಎಂದು ತಮ್ಮ ಸಂದೇಹವನ್ನು ಪತಿಯ ಮುಂದೆ ಹೇಳಿದರು. ಅಜ್ಜಿ, ನಾನೇನು ನಿಮ್ಮನ್ನು ತಪ್ಪು ತಿಳ್ಕೊಂಡಿಲ್ಲ ಎಂದವಳು, ನೋಡಿ ನಾನು ಈ ಕೇಕ್ ತಲುಪಿಸಲು ಬಂದೆ, ತಗೊಳ್ಳಿ ಎಂದು ಅವರ ಕೈಗೆ ಕೊಟ್ಟವಳು ಅವರಿಬ್ಬರ ಕಾಲಿಗೆ ನಮಸ್ಕರಿಸಿ ನಾನೇನು ಬರ್ತೇನೆ ಎಂದಳು. ಹಾಗೆ ಹೋಗುವವಳನ್ನು ತಡೆದವರು, ನಿಂತ್ಕೋ ಪುಟ್ಟಿ, ಇವತ್ತು ನನ್ನ ಹೆಂಡತಿಯ ಬರ್ತ್ಡೇ, ಸ್ವಲ್ಪ ಸಮಯ ನಮ್ಮ ಜೊತೆ ಇದ್ದು ಆಮೇಲೆ ಹೋಗು ಎಂದರು. ಪತಿಯ ಮಾತನ್ನು ಅನುಮೋದಿಸುತ್ತಾ, ನಮಗೂ ಇಲ್ಲಿ ಬಂಧು ಬಳಗ ಅಂತ ಯಾರೂ ಇಲ್ಲ, ನೀನು ನಮ್ಮ ಜೊತೆ ನಮ್ಮ ಖುಷಿಯಲ್ಲಿ ಪಾಲ್ಗೊಂಡರೆ ನಮಗೂ ಖುಷಿಯಾಗುತ್ತಮ್ಮ ಎಂದರು ವಸುಧಾರವರು. ಅವರ ಮಾತಿಗೆ ಇಲ್ಲ ಎನ್ನಲಾಗದೆ, ಸರಿ ಅಜ್ಜಿ, ನಾನು ನಿಮ್ಮ ಬರ್ತ್ಡೇ ನಿಮ್ಮ ಜೊತೆ ಸೆಲೆಬ್ರೇಟ್ ಮಾಡ್ತೇನೆ ಎಂದಳು. Thanks ಪುಟ್ಟಿ ಎಂದವರು ಮೊದಲು ಮನೆಯೊಳಗೆ ಬಾ ಎಂದರು. ಅವರ ಜೊತೆ ಮನೆಯೊಳಗೆ ಹೋದಳು. ತಂದೆ ತಾಯಿಯ ಪ್ರೀತಿಯಲ್ಲಿ ಮಿಂದವಳಿಗೆ ತಾತ ಮತ್ತು ಅಜ್ಜಿಯ ಪ್ರೀತಿ ಯಾವತ್ತೂ ಸಿಕ್ಕಿರಲಿಲ್ಲ. ಅವಳು ಹುಟ್ಟಿದಾಗಿನಿಂದ ಇಲ್ಲಿಯ ತನಕ ಅವರು ಯಾರನ್ನೂ ನೋಡಿರಲಿಲ್ಲ. ಅವಳು ತಾತ ಮತ್ತು ಅಜ್ಜಿ ಇರಬೇಕಿತ್ತು ಎಂದು ಅವಳಿಗೆ ಅವಾಗವಾಗ ಅನಿಸುತ್ತಿತ್ತು. ಆದರೆ ಅವರು ಬದುಕಿದ್ದಾರೋ ಇಲ್ಲವೋ ಅವಳಿಗೆ ತಿಳಿಯದು.
ತಂದೆ ತಾಯಿ ಯಾವತ್ತೂ ಅವರ ಬಗ್ಗೆ ಹೇಳಿರಲಿಲ್ಲ. ಅವಳಾಗಿ ಅವರ ಬಗ್ಗೆ ವಿಚಾರಿಸಿದರೆ ಏನಾದರೂ ಸಬೂಬು ಹೇಳಿ ಮಾತು ಮರೆಸುತ್ತಿದ್ದರು. ಇಂದು ಅನಿರೀಕ್ಷಿತವಾಗಿ ಸಿಕ್ಕ ತಾತ ಮತ್ತು ಅಜ್ಜಿಯ ಪ್ರೀತಿಗೆ ಅವಳು ಮೂಕಳಾದಳು. ಅವಳಿಗೆ ಕಾಫಿ ಮತ್ತು ತಿಂಡಿ ತಂದುಕೊಟ್ಟ ವಸುಧಾರವರು ಅವಳ ಪಕ್ಕ ಕುಳಿತರು. ಶ್ರೇಯಾ ಸ್ವಲ್ಪ ತಿಂಡಿ ತಿಂದು ನೋಡಿದಳು. ಅದು ತುಂಬ ರುಚಿ ಎನಿಸಿತು. ಪೂರ್ತಿ ತಿಂದು ತಟ್ಟೆ ಖಾಲಿ ಮಾಡಿದವಳು, ಅಜ್ಜಿ ತಿಂಡಿ ಸೂಪರ್ ಆಗಿತ್ತು, ಬನ್ನಿ ಇನ್ನು ಕೇಕ್ ಕಟ್ ಮಾಡುವ ಎಂದಳು. ಆದರೆ ವಸುಧಾರವರು ಯಾರಿಗೋ ಕಾಯುತ್ತಿರುವಂತಿತ್ತು. ಅದನ್ನು ಗಮನಿಸಿದ ಶ್ರೇಯಾ, ನೀವು ಯಾರ್ದೋ ನಿರೀಕ್ಷೆಯಲ್ಲಿರುವ ಹಾಗಿದೆ ಎಂದು ಕೇಳಿದಳು. ಹೌದಮ್ಮ, ನನ್ನ ಮೊಮ್ಮಗ, ಅವನಿನ್ನೂ ಬಂದಿಲ್ಲ ಎಂದರು ಬೇಸರದಿಂದ. ಅವನಿಗೆ ಇವತ್ತಿನ ದಿನ ನೆನಪಿದ್ರೆ ಅವನೇ ಬರ್ತಿದ್ದ. ನಮ್ಮ ನೆನಪಿಲ್ಲದವರಿಗೆ ಕಾದು ಯಾವುದೇ ಪ್ರಯೋಜನ ಇಲ್ಲ. ನೀನು ಮೊದಲು ಕೇಕ್ ಕಟ್ ಮಾಡು. ತುಂಬ ತಡವಾದರೆ ಈ ಮಗು ಕತ್ತಲಲ್ಲಿ ಒಬ್ಬಳೇ ಹೋಗೋದು ಸರಿಯಲ್ಲ, ಕಾಲ ತುಂಬ ಕೆಟ್ಟಿದೆ ಎಂದರು ನಾರಾಯಣ್ರವರು. ವಸುಧಾರವರಿಗೂ ತನ್ನ ಪತಿಯ ಮಾತು ಸರಿ ಎನಿಸಿತು. ಸರಿ ಎಂದವರು ಕೇಕ್ ಕಟ್ ಮಾಡಲು ಮುಂದಾದರು. ಅಷ್ಟರಲ್ಲಿ, ಅಜ್ಜಿ ನನ್ನನ್ನು ಬಿಟ್ಟು ಬರ್ತ್ಡೇ ಸೆಲೆಬ್ರೇಟ್ ಮಾಡ್ತಿದೀಯಾ ಎಂಬ ದನಿ ಕೇಳಿತು. ಮೂವರು ಬಾಗಿಲ ಕಡೆಗೆ ನೋಡಿದರು. ಶ್ರೇಯಾಳಿಗೆ ನಿಂತಲ್ಲೇ ತಲೆ ತಿರುಗಿದಂತಾಯಿತು. ಅಲ್ಲಿ ಅವನು ಬರುವನೆಂಬ ಊಹೆ ಅವಳಿಗೆ ಇರಲಿಲ್ಲ. ಬಂದವನು ಬೇರೆ ಯಾರೂ ಅಲ್ಲ, ಶ್ರೀಹಿತ್. ಬಾರೋ ಕಂದ, ಇಷ್ಟು ಹೊತ್ತು ನಿನ್ನ ನಿರೀಕ್ಷೆಯಲ್ಲೇ ಇದ್ದೆ. ಈಗ ತಾನೇ ಕೇಕ್ ಕಟ್ ಮಾಡಲು ಮುಂದಾದೆ. ನನ್ನ ಮೊಮ್ಮಗಳಿಗೆ ಮನೆ ತಲುಪಲು ತಡವಾಗುತ್ತದೆ, ಅದಕ್ಕೆ ಕಣು, ಕ್ಷಮಿಸು ಕಂದ ಎಂದರು. ಸಾಕು ಮಾಡು ನಿನ್ನ ನಾಟಕ ವಸು. ಹೊಸ ಮೊಮ್ಮಗಳು ಸಿಕ್ಕಿದ ತಕ್ಷಣ ನಾನು ಬೇಡ ಅಲ್ವಾ, ನನ್ನನ್ನು ಮರೆತು ಬಿಟ್ರಲ್ವಾ ಎಂದು ಹುಸಿ ಮುನಿಸು ತೋರಿದವನಿಗೆ, ನಮ್ಮನ್ನು ಮೊದಲು ಮರೆತಿದ್ದು ಅವರೇ ಅಂತ ಹೇಳು. ನಿನ್ನ ಬರ್ತ್ಡೇಗೆ ಬೆಳಗಿಂದ ಸಾಹೇಬರು ವಿಶ್ ಮಾಡಲೇ ಇಲ್ಲ ಎಂದು ನಾರಾಯಣ್ರವರು ಅವನ ಕಡೆಗೆ ನೋಡದೆ ತಮ್ಮ ಪತ್ನಿಗೆ ಹೇಳಿದರು. ವರ್ಕ್ ಲೋಡ್ ಜಾಸ್ತಿ ಇತ್ತು ಅಂತ ಹೇಳು ಅವರಿಗೆ ಎಂದು ಶ್ರೀಹಿತ್ ಕೂಡ ತನ್ನ ತಾತನಿಗೆ ಹೇಳು ಎಂಬಂತೆ ಅಜ್ಜಿಗೆ ಹೇಳಿದ. ಒಂದು ಕಾಲ್ ಮಾಡಲು ಎಷ್ಟು ಹೊತ್ತು ಬೇಕಿತ್ತಂತೆ ಎಂದು ಕೇಳು ಅವನಿಗೆ. ಒಂದು ಲೋಟ ನೀರು ಕುಡಿಯುವಷ್ಟು ಪುರುಸೊತ್ತಿರಲಿಲ್ಲ ಅಂತ ಹೇಳು ಅವರಿಗೆ. ಹೀಗೆ ಇಬ್ಬರ ಮಾತಿನ ಬಾಣಗಳು ಸಾಗುತ್ತಿತ್ತು. ಇಬ್ಬರು ವಿರುದ್ಧ ದಿಕ್ಕಿನಲ್ಲಿ ನೋಡುತ್ತಾ ನಿಂತಿದ್ದರು. ಶ್ರೇಯಾಳಿಗಂತೂ ಏನು ನಡೆಯುತ್ತಿದೆ ಎನ್ನುವುದೇ ಅರಿವಾಗಲಿಲ್ಲ. ಅನಿರೀಕ್ಷಿತವಾಗಿ ಶ್ರೀಹಿತ್ ಬಂದದ್ದು ಅವಳಿಂದ ಅರಗಿಸಿಕೊಳ್ಳಲಾಗಲಿಲ್ಲ. ಕೇಕ್ ಡೆಲಿವರಿ ಕೊಡಲು ಬಂದವಳು ಅದನ್ನು ಕೊಟ್ಟು ಹೋಗಬೇಕಿತ್ತು. ಅದನ್ನು ಬಿಟ್ಟು ಈ ಅಜ್ಜಿ ತಾತನ ಮಾತು ಕೇಳಿ ಇಲ್ಲಿ ನಿಂತು ದೊಡ್ಡ ತಪ್ಪು ಮಾಡಿಬಿಟ್ಟೆ. ಅವತ್ತು ಬೇಕರಿ ಉದ್ಘಾಟನೆಯ ದಿನ ಹೇಗೋ ಎಲ್ಲರ ಮುಂದೆ ಅವರ ಪರಿಚಯವಿಲ್ಲದಂತೆ ನಡೆದುಕೊಂಡೆ. ಪ್ರತಿ ಸಾರಿಯೂ ಹಾಗೇ ಇರಲು ನನ್ನಿಂದ ಸಾಧ್ಯವಾ? ನಾನವತ್ತು ರಾಜೀವ್ ಅಂಕಲನ್ನು ನೋಡಲು ಹೋದ ಮನೆ ಶ್ರೀಹಿತ್ನದು ಅಲ್ವಾ? ಅವರು ನನ್ನನ್ನು ಅವತ್ತು ಅಲ್ಲಿಗೆ ಕರೆದಾಗ ಬಾಸ್ ಮನೆ ಇದು ಎಂದಿದ್ದರು. ಹಾಗಾದರೆ ಇದು ಯಾರ ಮನೆ?
ಅಷ್ಟು ದೊಡ್ಡ ಮನೆ ಇದ್ದು ಯಾಕೆ ವಯಸ್ಸಾದ ಅಜ್ಜಿ ತಾತನನ್ನು ಒಂಟಿಯಾಗಿ ಇಲ್ಲಿ ಇರಲು ಬಿಟ್ಟಿದ್ದಾನೆ? ಏನೂ ಅರ್ಥವಾಗ್ತಿಲ್ಲ ದೇವ್ರೆ, ನಾನಂತೂ ಇಲ್ಲಿ ನಿಂತು ತಪ್ಪು ಮಾಡಿಬಿಟ್ಟೆ. ಈಗ ಮನೆಗೆ ಹೋಗ್ತೇನೆ ಎಂದರೆ ಅಜ್ಜಿಗೆ ಮತ್ತು ತಾತನಿಗೆ ಬೇಸರವಾಗಬಹುದು. ಏನು ಮಾಡಲಿ ನಾನೀಗ? ನೀನೇ ಏನಾದರೂ ದಾರಿ ತೋರಿಸು ದೇವ್ರೆ ಎಂದು ತನ್ನದೇ ಯೋಚನೆಯಲ್ಲಿ ಮುಳುಗಿದಳು ಶ್ರೇಯಾ. ಪುಟ್ಟಿ, ಏನು ಯೋಚನೆ ಮಾಡ್ತಿದ್ಯಾ? ಅವರಿಬ್ಬರು ಯಾವಾಗಲೂ ಹೀಗೆಯಾ, ಅಲ್ಲಿ ನೋಡು ಎಂದು ಹೇಳಿದಾಗ ಅಲ್ಲಿ ನೋಡಿದವಳಿಗೆ ಕಂಡದ್ದು ತಾತ ಮತ್ತು ಮೊಮ್ಮಗ ತಬ್ಬಿಕೊಂಡು ನಿಂತ ದೃಶ್ಯ. ಇವಾಗ ತಾನೇ ಇಬ್ಬರು ಮಾತಿನ ಯುದ್ಧ ನಡೆಸುತ್ತಿದ್ದರು ಎಂದು ಅಚ್ಚರಿಯಿಂದ ಕೇಳಿದವಳಿಗೆ, ತಾತ ಮತ್ತು ಮೊಮ್ಮಗನ ನಡುವೆ ಪ್ರೀತಿ ಜಾಸ್ತಿ. ಮೊದಲು ಇಬ್ಬರು ಹೀಗೆ ಜಗಳ ಮಾಡ್ತಾರೆ, ಆಮೇಲೆ ಸರಿ ಹೋಗ್ತಾರೆ. ನಾನೊಬ್ಳು ಇಲ್ಲಿ ಇದ್ದೇನೆ ಅನ್ನೋದೇ ನೆನಪಿರಲ್ಲ ಇವರಿಗೆ ಎಂದರು. ಅಜ್ಜಿ ಬಾ, ಕೇಕ್ ಕಟ್ ಮಾಡುವ ಎಂದು ಅವರನ್ನು ತನ್ನ ಬಳಿಗೆ ಕರೆದ ಶ್ರೀಹಿತ್. ಸರಿ ನೋಡಪ್ಪ, ಇವಳು ನನ್ನ ಮೊಮ್ಮಗಳು ಶ್ರೇಯಾ ಎಂದು ಶ್ರೀಹಿತ್ಗೂ, ಇವನು ನನ್ನ ಮೊಮ್ಮಗ ಶ್ರೀಹಿತ್, ದೊಡ್ಡ ಬಿಸ್ನೆಸ್ ಮ್ಯಾನ್ ಎಂದು ಶ್ರೇಯಾಳಿಗೂ ಪರಿಚಯ ಮಾಡಿಸಿದರು. ಇಬ್ಬರೂ ಅಪರಿಚಿತರಂತೆ ಪರಸ್ಪರ ಹಾಯ್ ಹಲೋ ಎಂದರಷ್ಟೆ. ತದನಂತರ ವಸುಧಾರವರು ಕೇಕ್ ಕಟ್ ಮಾಡಿದರು. ಮೊದಲು ತನ್ನ ಗಂಡನಿಗೆ ಕೇಕ್ ತಿನ್ನಿಸಿದರು. ತದನಂತರ ಶ್ರೀಹಿತ್ ಹಾಗೂ ಶ್ರೇಯಾಳಿಗೆ ಅವನಿಗೆ ಕೊಟ್ಟ ಅದೇ ಕೇಕ್ ಅವಳಿಗೆ ತಿನ್ನಿಸಿದರು. ಅವರು ಕೊಟ್ಟಾಗ ಬೇಡ ಎಂದು ಹೇಳಲಾಗಲಿಲ್ಲ ಅವಳಿಗೆ. ಆದರೆ ಅವನು ಅರ್ಧ ತಿಂದ ಅದೇ ಕೇಕ್ ತಿಂದವಳಿಗೆ ಮುಜುಗರವಾಗಿತ್ತು. ತಲೆ ತಗ್ಗಿಸಿ ಕುಳಿತಳು. ತದನಂತರ, ತಾತ ಅಜ್ಜಿ, ನಾನಿನ್ನ ಮನೆಗೆ ಹೋಗಬೇಕು, ತುಂಬ ತಡವಾಯಿತು ಎಂದಳು. ಆಗ ವಸುಧಾರವರು, ಎಲ್ಲರೂ ಒಟ್ಟಿಗೆ ಒಂದು ಸೆಲ್ಫಿ ತೆಗೆಯುವ, ನಮಗೆ ಖುಷಿಯಾಗುತ್ತೆ ಎಂದರು. ಅವರ ಮಾತನ್ನು ಮೀರಲಾಗದೆ ಸೆಲ್ಫಿ ತೆಗೆಯಲು ನಿಂತಳು. ನಾರಾಯಣ್ರವರು ಮತ್ತು ವಸುಧಾರವರ ಇಬ್ಬದಿಯಲ್ಲಿ ಶ್ರೀಹಿತ್ ಮತ್ತು ಶ್ರೇಯಾ ನಿಂತು ಸೆಲ್ಫಿ ತೆಗೆದರು. ನಾನಿನ್ನ ಮನೆಗೆ ಹೋಗ್ತೇನೆ, ಇನ್ನೊಮ್ಮೆ ಬರ್ತೇನೆ ಎಂದಾಗ, ಸರಿ ಪುಟ್ಟಿ, ಆದರೆ ನೀನೊಬ್ಬಳೇ ಹೋಗೋದು ಬೇಡ ಎಂದ ವಸುಧಾರವರು ಶ್ರೀಹಿತ್ನ ಕಡೆಗೆ ನೋಡಿ, ಕಂದ, ನೀನು ಪುಟ್ಟಿಯನ್ನು ಜೋಪಾನವಾಗಿ ಮನೆ ತನಕ ಬಿಟ್ಟು ಬಾ ಎಂದರು. ಬೇಡ ಅಜ್ಜಿ, ಸುಮ್ಮನೆ ಅವರಿಗೆ ಯಾಕೆ ತೊಂದರೆ, ನಾನು ಸ್ಕೂಟಿಯಲ್ಲೇ ಬಂದಿದ್ದು, ನಾನು ಹೋಗ್ತೇನೆ ಎಂದವಳಿಗೆ, ಸ್ಕೂಟಿ ಇಲ್ಲಿರಲಿ, ನಾಳೆ ಬೆಳಗ್ಗೆ ಬಂದು ತಗೊಂಡು ಹೋಗು ಎಂದರು. ಹೌದಮ್ಮ, ಹಾಗೆ ಮಾಡು, ಈಗ ನಮ್ಮ ಮಾತನ್ನು ಕೇಳು ಎಂದು ನಾರಾಯಣ್ರವರು ಒತ್ತಾಯ ಮಾಡಿದರು. ಅವರ ಒತ್ತಾಯಕ್ಕೆ ಮಣಿದು ಬೇರೆ ದಾರಿ ಕಾಣದೆ ಶ್ರೀಹಿತ್ ಜೊತೆ ಹೊರಡಲನುವಾದಳು. ಸರಿ, ನಾನಿವರನ್ನು ಮನೆಯ ತನಕ ಬಿಟ್ಟು ಬೇಗ ಬರ್ತೇನೆ ಎಂದ ಶ್ರೀಹಿತ್ ತನ್ನ ಕಾರಿನತ್ತ ಹೊರಟ. ಶ್ರೇಯಾ ಅವನನ್ನು ಹಿಂಬಾಲಿಸಿದಳು. ಅಷ್ಟರಲ್ಲಿ ಅವಳ ಫೋನ್ ರಿಂಗಣಿಸಿತು. ಮುಂದುವರೆಯುವುದು.